ಈ ಸರ್ಕಾರ ಏನು ಮಾಡ್ತಾ ಇದೆ, ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದೆ ಅಂತ ಒಂದ್ಸತಿ ಯೋಚನೆ ಮಾಡಿ. ದೂರ ಏನು ಬೇಡ, ಬೆಂಗಳೂರಿಗೆ ಏನು ಹೋಗಬೇಡಿ, ಈ ತಾಲೂಕಲ್ಲೇ ನೋಡಿ ಏನು ನಡೀತಾ ಇದೆ. ಬರೀ ಕಾಂಗ್ರೆಸ್ ಶಾಸಕರು ಮತ್ತೆ ಅವರ ಬೆಟಾಲಿಯನ್ ಏನ್ ನಡೀತಾ ಇದೆ, ಏನು ಕೆಲಸ ಬೇಕೋ ಅವ್ರು ಮಾಡ್ಕೊತಾರೆ, ಜನಗೋಸ್ಕರ ಏನೂ ಮಾಡ್ತಾ ಇಲ್ಲ. ಕರೆಕ್ಟಾ? 2 ವರ್ಷದಿಂದ ಒಂದು ಸತಿ ಅವರೇ ಸ್ವಂತ ಊರಲ್ಲಿ ನಮ್ಮ JDS ಪಕ್ಷದ ಯಾರೋ ಒಬ್ಬ ಹುಡುಗ, ಪಕ್ಷದ ಕಾರ್ಯಕರ್ತರು, ಅವ್ರ ಊರಲ್ಲೇ ಏನು ಒಂದು ಕೆರೆ ಮುಚ್ತಾ ಇದ್ದಾರೆ ಅಂತ ಒಂದು ಫೋನ್ ಮಾಡಿ ನನಗೆ ಹೇಳಿದ್ರು. ನಾನು DC ಮಾತಾಡಿದೆ. ಆ ಹುಡುಗ ಮತ್ತೆ ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡಿ, ಒಬ್ಬ ಶಾಸಕರು ಇಲ್ಲಿ ಮುಚ್ತಾ ಇದ್ದಾರೆ ಅಂತ ಸಂಸದರಿಗೆ ಮತ್ತು DC ಹೇಳಿದ್ರೆ, ಅದನ್ನ DC ಅವರು ಏನು ಆಕ್ಷನ್ ತಗೊಳ್ಳಿಲ್ಲ ಅಂತ ಒಂದು ವಿಡಿಯೋ ಮಾಡ್ತಾರೆ. ಕರೆಕ್ಟಾ? ಇದು ವಿಡಿಯೋ ವೈರಲ್ ಆಗಿದೆ, ಎಲ್ಲರೂ ನೋಡಿದ್ರು. ಆದ್ರೇನು ಈ ಏನು ಈ ದುರಾಡಳಿತ ಮಾಡ್ತಾ ಇದ್ದಾರೆ ನಮ್ಮ ಕಾಂಗ್ರೆಸ್ ಅವರು, ಅದಕ್ಕೆ ಒಂದು ಸ್ಟಾಪ್ ಹಾಕಕ್ಕೆ ಯಾರಿಗೂ ಆಗಕ್ಕಾಗಿಲ್ಲ. ಇಂತಹ ಒಂದು ಪರಿಸ್ಥಿತಿ ಈ ಮಾಲೂರು ಕ್ಷೇತ್ರದಲ್ಲಿ ನಡೀತಾ ಇದೆ. ಏನೋ ಒಂದು ಕಾರ್ಯಕ್ರಮ, ನನಗೆ ಒಂದು ಜವಾಬ್ದಾರಿ ಕೊಟ್ಟರು ನೀವು ಸಂಸದರಾಗಿದ್ದ. ಏನು ನಮ್ಮ ಮಹಿಳಾ ಘಟಕ ಹೇಳಿದ್ರು, ಎಲ್ಲೋ ಒಂದು ನಮಗೆ ಒಂದು ವಿಶ್ವಾಸ ಇದೆ ಅಂತ ಒಂದು ಸಂಸದರಿದ್ದಾರೆ. ಯಾರಾದರೂ ಮಾಲೂರು ಕಡೆಯಿಂದ ನನಗೆ ಫೋನ್ ಮಾಡಿದ್ರೆ, ಪೊಲೀಸ್ ಏನೋ ಹೆಚ್ಚು ಕಡಿಮೆ ಆಗಿದೆ ಅಂತ, ಇಲ್ಲಾಂದ್ರೆ ತಹಸೀಲ್ದಾರ್ ಆಫೀಸಲ್ಲಿ ಅಂತ, ಎಲ್ಲರಿಗೂ ನಾನು ಸಹಾಯ ಮಾಡ್ತಾ ಇದ್ದೀನಿ. ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಏನಾದರೂ ಪ್ರಾಬ್ಲಮ್ ಆಗಿದ ತಕ್ಷಣ ಪೊಲೀಸ್ ಡಿಪಾರ್ಟ್ಮೆಂಟ್ ಫೋನ್ ಮಾಡಿದ ತಕ್ಷಣ, ಸರ್ ನಿಮಗೆ ಸಹಾಯ ಮಾಡ್ತೀವಿ, ನಿಮ್ಮ ಕಾರ್ಯಕರ್ತರು ಕಳಿಸಿ ಅಂತ. ಆದರೆ ಆ ಕೆಲಸ ಮಾಡಬೇಕು ಅಂತ ಪೊಲೀಸರು ಇಷ್ಟ ಇದ್ರೇನು ಒತ್ತಡದ ಮೇಲೆ, ಶಾಸಕರ ಒತ್ತಡದ ಮೇಲೆ ಆ ಕಾಂಗ್ರೆಸ್ ಅವರೇ ಸಹಾಯ ಮಾಡ್ತಾರೆ. ಅಂತಹ ಒಂದು ಪರಿಸ್ಥಿತಿ ಈ ಕೋಲಾರ ತಾಲೂಕು, ಮಾಲೂರು ತಾಲೂಕಲ್ಲಿ ನಡೀತಾ ಇದೆ. ಕರೆಕ್ಟ್ ಮೇಡಮ್? ಇಂತಹ ಒಂದು ಪರಿಸ್ಥಿತಿ ಇದೆ ನಡೀತಾ ಇದೆ. ಅಕಸ್ಮಾತ್ ನಾನು ಮಾತಾಡಿಲ್ಲ ಅಂದ್ರೆ ಬೇರೆ ಕಡೆಯಿಂದ ಒತ್ತಡ ಹಾಕಿಸ್ತಾರೆ, ಇನ್ಚಾರ್ಜ್ ಮಿನಿಸ್ಟರ್ ಹಾಕಿಸ್ತಾರೆ, ಇಲ್ಲಾಂದ್ರೆ ಬೇರೆ MLCಗಳಿಂದ ಹಾಕಿಸ್ತಾರೆ. ಇಂತಹ ಒಂದು ಪರಿಸ್ಥಿತಿ ಈ ಮಾಲೂರು ತಾಲೂಕಲ್ಲಿ ನಡೀತಾ ಇದೆ.
ಏನು ಮಾತಾಡ್ತಿದ್ರೆ ಮಾಲೂರು ತಾಲೂಕು ದುಡ್ಡು ತಂದಿದ್ದೀನಿ, ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಾರೆ. ನಾನು ಹೇಳಕ್ಕೆ ಒಂದು ಇಷ್ಟಪಡ್ತೀನಿ, ಒಂದೇ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಇವಾಗ ಮಾಲೂರಿಂದ ಆಚೆ ಬಂದು ಹೊಸೂರು ಹೋಗೋಕ್ಕೆ ಆ ಬ್ರಿಡ್ಜ್ ಒಂದು ಪ್ರಾಬ್ಲಮ್ ಆಗಿದೆ, ಕರೆಕ್ಟಾ? ಇದು ಎಷ್ಟು ವರ್ಷದಿಂದ, ಸುಮಾರು ಯಾವಾಗ ಬ್ರಿಡ್ಜ್ ಆಗಿದೆ ಆವಾಗಿಂದ ಇದೆ. ರೈಲ್ವೆ ಡಿಪಾರ್ಟ್ಮೆಂಟ್ ಅವರು KRDCLಗೆ ಒಂದು ಪತ್ರ ಬರೀತಾರೆ, 13.5 ಕೋಟಿ ದುಡ್ಡು ಕೊಡಿ, ಆ ಬ್ರಿಡ್ಜ್ನ ಎಕ್ಸ್ಪ್ಯಾಂಡ್ ಮಾಡಿದ್ರೆ ಇನ್ನ ಜಾಸ್ತಿ ಮಾಡಿ ಮಾಡ್ಕೊಡ್ತೀವಿ ಅಂತ. KRDCL ಅವರು ನಮ್ಮ ಹತ್ರ ದುಡ್ಡಿಲ್ಲ, ನನಗೆ ನಾವು ಡಿಪಾಸಿಟ್ ಮಾಡೋಕ್ಕಾಗಲ್ಲ. ಅಭಿವೃದ್ಧಿ ಅಭಿವೃದ್ಧಿ ಅಂತಾರಲ್ಲ, ಆ ಪ್ರಾಬ್ಲಮ್ ಇವತ್ತಿಂದ ಅಲ್ಲ, ಸುಮಾರು ಒಂದು 45 ವರ್ಷದಿಂದ ಇದೆ. ಇಲ್ಲ, ಶಾಸಕರಾಗಿ 7 ವರ್ಷ ಆಗಿದೆ, ಅವ್ರದೇ ಸರ್ಕಾರ ನಡೀತಾ ಇದೆ. ಯಾಕೆ ಆ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಾಗಿಲ್ಲ? ಒಂದು ಕ್ವಶನ್ ನೀವು ಕೇಳಿ, ಜನರು ನೀವು ಕೇಳಿ, ಜನ ನೀವು ಕೇಳ್ತಾ ಇಲ್ಲ, ಇದೇ ಪ್ರಾಬ್ಲಮ್ ಆಗ್ತಾ ಇರೋದು. ಜನರು ಎಲ್ಲೋ ಒಂದು ಕಡೆ ರಿಯಾಕ್ಟ್ ಮಾಡಿ, ಶಾಸಕರಾಗಿದ್ರೆ ಅಭಿವೃದ್ಧಿ ತೋರಿಸ್ತೀನಿ ಅಂತ ಇದ್ದೀರಾ, ಈ ಬ್ರಿಡ್ಜ್ ಮಾಡ್ಕೊಡಿ ಅಂತ ಹೇಳಿ. ಅವ್ರು ಒಂದೇ ಮಾತು ಹೇಳ್ತಾರೆ, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರು ಮಾತಾಡಿದ್ದೀನಿ, ಅವರು ಮತ್ತೆ ಬ್ರಿಡ್ಜ್ ಹೊಸ ಬ್ರಿಡ್ಜ್ ಕಟ್ಟಕ್ಕೆ ರೆಡಿ ಆಗಿದ್ದಾರೆ. ಆದ್ರೆ ಏನು ಸ್ಟೇಟ್ ಗೌರ್ಮೆಂಟ್ ಇದೆಯೋ ಅದಕ್ಕೆ 10.5 ಮೀಟರ್ ಏನಾಗುತ್ತೋ ಅಷ್ಟು ಮಾತ್ರ ಮಾಡ್ಕೊಡ್ತೀವಿ ಅಂತಾರೆ. ಅದಕ್ಕೆ ಅದನ್ನ ದಯವಿಟ್ಟು ಅದು ಮಾಡಕ್ ಹೋಗ್ಬೇಡಿ, ಮತ್ತೆ 10.5 ಮೀಟರ್ ಏನು ಇವಾಗ ಎಕ್ಸಿಸ್ಟಿಂಗ್ ಇದೆ ಅದೇ ಮಾಡಿದ್ರೆ ಉಪಯೋಗ ಆಗಲ್ಲ ನಮಗೆ ಅಂತ ಹೇಳಿದ್ರು. ಜನಕ್ಕೆ ಉಪಯೋಗ ಆಗಲ್ಲ, ಕರೆಕ್ಟ್ ಅಲ್ಲ? ದಯವಿಟ್ಟು ಎಲ್ಲೋ ಒಂದ್ ಕಡೆ ರಿಯಾಕ್ಟ್ ಆಗಿ, ಎಲ್ಲೋ ಒಂದ್ ಕಡೆ ಆಚೆ ಬನ್ನಿ. ಶಾಸಕರೇ, ನೀವು ಅಭಿವೃದ್ಧಿ ಮಾಡ್ತೀನಿ ಅಂತಿದ್ದೀರಾ, ಎಲ್ಲಿ ಮಾಡ್ತೀರಾ? ಇದೊಂದು ಬ್ರಿಡ್ಜ್ ಮಾಡ್ಕೊಳ್ಳಿ ಸಾಕು ಅಂತ ಹೇಳಿ. ಬೇರೆ ಎಲ್ಲ ರಸ್ತೆಗಳು ಏನು ಗುಂಡಿಗಳು ಬಿದ್ದಿಲ್ಲ ಎಲ್ಲರಿಗೂ ಗೊತ್ತು. ಕೆರೆ ಒಂದು ಹೂಳೆತ್ತಾಗರೆ ನನಗೆ ತಿಳ್ಕೊಂಡ್ರೆ 33 ಕೋಟಿ 34 ಕೋಟಿ ಖರ್ಚು. ಬ್ಯೂಟಿಫಿಕೇಶನ್ ಆಫ್ ಲೇಕ್ ಅಂತ ಸುಮಾರು 33 ಕೋಟಿ ಖರ್ಚು ಮಾಡ್ತಾರೆ. ಡೈವರ್ಟ್ ಮಾಡಿ, ಕೆರೆ ಅಭಿವೃದ್ಧಿ ಬೇಡ, ಫಸ್ಟ್ ರೋಡ್ಗಳು ಮಾಡಿ, ಜನ ಸುಗಮವಾಗಿ ಹೋಗಕ್ಕೆ ನೋಡಿ. ಅದು ಬಿಟ್ಬಿಟ್ಟು ನೀವು ಕೆರೆ ಅಭಿವೃದ್ಧಿ ಮಾಡ್ತೀನಿ ಅಂತ 34 ಕೋಟಿ 33 ಕೋಟಿ ಖರ್ಚು ಮಾಡ್ತಾರೆ. ಜನ ಯಾವಾಗ ನೀವು ರಿವೋಲ್ಟ್ ಆಗ್ತಿರೋ, ಯಾವಾಗ ನೀವು ಆಚೆ ಬರ್ತಿರೋ, ನಮ್ಗೆ ಇದು ಬೇಕು ಅಂತ ಕೇಳ್ತಿರೋ, ಆವಾಗ ನಿಮ್ಮ ಕೆಲಸಗಳಾಗುತ್ತೆ. ಏನೋ ಮಾಡ್ತಾ ಇದ್ದಾರೆ ಶಾಸಕರು, ಏನೋ ಮಾಡ್ತಾ ಹೋಗ್ಲಿ, ನಮ್ಗೆ ಯಾಕಪ್ಪ ನೆಕ್ಸ್ಟ್ ಸರ್ಕಾರ ಬಂದಾಗ ಅಂತ ಹೇಳಿದ್ರೆ, ಇನ್ನ 3 ವರ್ಷ ನೀವು ಸುಮ್ಮನೆ ಹಿಂಗೆ ಇರ್ತೀರಾ. 28ರಲ್ಲಿ ಗ್ಯಾರಂಟಿ ಕುಮಾರಣ್ಣ ಮುಖ್ಯಮಂತ್ರಿ ಆಗ್ತಾರೆ, JDS ಪಕ್ಷದ ಅಭ್ಯರ್ಥಿ ರಾಮೇಗೌಡರು ಶಾಸಕರಾಗ್ತಾರೆ. ಆದ್ರೆ 3 ವರ್ಷವರೆಗೂ ನೀವು ಕಾಯ್ಬೇಕಾ?
ನೀವು ಏನು ಹಣ ಹಾಕ್ತಾ ಇದ್ದೀರೋ, ಗೌರ್ಮೆಂಟ್ ಕೊಡ್ತಾ ಇದ್ದೀರೋ ಟ್ಯಾಕ್ಸ್ ಆಗಿ, ಅದನ್ನು ಉಪಯೋಗಿಸ್ಕೊಳ್ಳಿ. ಉಪಯೋಗಿಸ್ಕೊಳ್ಳೋಕೆ ನೀವು ಬೇಕು ಅನ್ಬೇಕು. ಇವಾಗ ಯಾರೋ ಅವ್ರ ಮಗು ನನ್ಗೆ ಹಸ್ವಾಗ್ತಾ ಇದೆ ಅಂದ್ರೆ ಅವ್ರ ತಾಯಿ ಕೇಳಿದ್ರೆ ಗೊತ್ತಾಗೋದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ಇದ್ದೀರಾ, ಯಾಕೋ ಭಯ ಬೀಳ್ತಾ ಇದ್ದೀರಾ ಅಂತ ನನಗನ್ಸುತ್ತೆ. ಇದೇನು ಇದು ಬೇರೆ ಏನೂ ಇಲ್ಲ. ಇದೇನು ಇವಾಗ ನಿಖಿಲ್ ಅಣ್ಣ ಅವರು ಇವತ್ತು ಏನು ಜನರೊಂದಿಗೆ ಜನತಾದಳ ಅಂತ ಕಾರ್ಯಕ್ರಮ ಮಾಡಿದರು, ಅದ್ರ ಬಗ್ಗೆ ಅವರು ಮಾತಾಡ್ತಾರೆ. ನಾನು ಹೆಚ್ಚು ಮಾತಾಡೋಕೆ ಹೋಗಲ್ಲ. ಬೇರೆ ವಿಚಾರಗಳೆಲ್ಲ ನಮ್ಮ ನಾಯಕರೆಲ್ಲ ಹೇಳಿದ್ದಾರೆ. ದಯವಿಟ್ಟು ಪಕ್ಷ ಸಂಘಟನೆ ಮಾಡಿ. ಏನು ಇವತ್ತು ಬೈಕ್ ರ್ಯಾಲಿ ಮಾಡ್ಕೊಂಡು ತೋರಿಸಿದ್ರು ಆ ಯುವಕರು ಮೋಸ್ಟ್ಲಿ ಕಾಲು ಭಾಗ ಮಾತ್ರ ಇಲ್ಲಿದ್ದಾರೆ. ಎಲೆಕ್ಷನ್ ಮಾಡುವಾಗ ಆ ಏನು ಇವಾಗ ಬೈಕ್ ರ್ಯಾಲಿ ಮಾಡ್ತಾರೆ, ಎಲೆಕ್ಷನ್ ಮಾಡಕ್ಕೆ ಅವ್ರು ಇರಬೇಕು. ಅದ್ರ ಜೊತೆ ನಿಮ್ಮ ಹಿರಿಯರು ಏನೇನಿದಾರೋ ಇವರೆಲ್ಲ ಮಾರ್ಗದರ್ಶನ ಮಾಡ್ತಾರೆ. ಯುವಕರಿಗೆ ಒಂದು ಕೂಗು ಕೊಡ್ತೀವಿ. ಬಂಗಾರಪೇಟೆಯಲ್ಲಿ ಹೆಂಗೆ ಯುವಕರು ನಮ್ಮ ಜೊತೆ ನನ್ನ ಎಲೆಕ್ಷನ್ ಮಾಡಿದಾರೋ, ಮೂರು ಎಲೆಕ್ಷನ್ ಅವ್ರು ಮಾಡಿಕೊಟ್ರು ನನಗೆ. ಎಲ್ಲೋ ಒಂದು ಕಡೆ 2,500 ಓಟಲ್ಲಿ ಸೋತೆ. ಆದ್ರೆ ಮೂರನೇ ಎಲೆಕ್ಷನ್ ಬಿಜೆಪಿ ಜೊತೆ ಇದ್ವೋ ಇಲ್ಲಾಂದ್ರೆ ನನಗೆ ಏನೋ ಒಂದು ಅಲೆ ಬಂತು, ಮೋದಿ ಅಲೆ ಬಂತು, ಕುಮಾರಣ್ಣನ ಅಲೆ ಬಂತು, ಏನು ಬಂತೋ ಗೊತ್ತಿಲ್ಲ. ಅಂತೂ ಎಲೆಕ್ಷನ್ ಮಾಡಿ ನನ್ನನ್ನು ಗೆಲ್ಸ್ಕೊಟ್ರು, 38,000 ಲೀಡ್ ಕೊಟ್ಟರು. ಅದೇ ನಿಟ್ಟಿನಲ್ಲಿ ಮಾಲೂರಲ್ಲಿ ಯುವಕರು ಆಚೆ ಬರಬೇಕು. ಯುವಕರು ಆಚೆ ಬಂದು ಕೆಲಸ ಮಾಡಿ ನೆಕ್ಸ್ಟ್ ಟೈಮ್ MLA ಆಗಿ ನಮ್ಮ ರಾಮೇಗೌಡರು ಕೆಲಸ ಗೆಲ್ಲಿಸಬೇಕು ಅಂತ ಇವತ್ತು ನೀವು ಏನು ಇನ್ನು 3 ವರ್ಷ ಇದೆ, ಇವತ್ತೇ ಶಪಥ ಮಾಡಿ, ಅದು ಕೆಲಸ ಆಗೇ ಆಗುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.